ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಮಸ್ತಾಗೇ ಇದ್ದೀನಿ. ಇವತ್ತಿನ ವೀಡಿಯೋ ಏನು ಅಂತ ನಿಮಗೆ ನಮ್ಮ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ತಮ್ನೈಲಲ್ಲಿ ಏನಂತ ಇದೆ ಅಂದರೆ, ಇದು ನಮ್ಮ ಹತ್ರ ಇದೆ ಸಿಂಗಲ್ ಪೀಸು ವೆಲ್ಡಿಂಗ್ ಮಿಷಿನು. ಈ ವೆಲ್ಡಿಂಗ್ ಮಿಷಿನಿಂದ ನಮ್ಮ ಹತ್ರ ಇಲ್ಲೊಂದಿದೆ, ಇದು ರೋಟಿ ಮೇಕರು. ಈ ರೋಟಿ ಮೇಕರು ಇದು ಮೆಟೀರಿಯಲ್ ಬಂದು ಹುಕ್ಕು. ಈ ವೆಲ್ಡಿಂಗ್ ಮಿಷಿನಿಂದ ಈ ಹುಕ್ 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 ರೋಟಿ ಮೇಕರ್ನ ಅಲ್ಲ ರೋ ರೋಟಿ ಮೇಕರ್ನ ನೀವು ವೆಲ್ಡ್ ಮಾಡಬಹುದಾ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಮುಂದೆ ಕಂಟಿನ್ಯೂ ಆದಾಗೆ ನಿಮಗೆ ಇದ್ರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರು ನಮ್ಮ ಚಾನಲ್ಗೆ ಸಬ್ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಈ ವೆಲ್ಡಿಂಗ್ ಮಿಷಿನಲ್ಲಿ ನೀವು ಹುಕ್ ವೆಲ್ಡಿಂಗ್ ಮಾಡ್ಬೋದಾ? ಅದಕ್ಕೂ ಮುಂಚೆ ಈ ಹುಕ್ ವೆಲ್ಡಿಂಗು ಇದು ಏನಕ್ಕೆ ಕಟ್ಟಾಯಿತು ಅಂದರೆ, ನಮ್ಮ ಮನೆಯಲ್ಲಿ ಏನು ಅಂದರು ಅಂದರೆ, ಕಾಯಿನ ಇದು ಮಾಡ್ಕೊಂಬ ಅಂತ, ಕಾಯಿನ ಹೊಡ್ಕೊಂಬ ಅಂತಂದರು. ಕಲ್ಲಿಲ್ಲ, ಏನಿರಲಿಲ್ಲ ಮನೇಲಿ, ಮತ್ತು ಕತ್ತಿನೂ ಇರಲಿಲ್ಲ. ಅದಕ್ಕೋಸ್ಕರ ಇದು ನಟ್ಟು ಬೋಲ್ಟು ಬಿಚ್ಚೋಗಿತ್ತು, ಇದೊಂದು ಮಾತ್ರ ಸಪ್ರೇಟಾಗಿತ್ತು. ಅದಕ್ಕೋಸ್ಕರ ಇದರಲ್ಲಿ ಒಡೆದೇ ತೆಂಗಿನಕಾಯಿಗೆ ತೆಂಗಿನಕಾಯಿ ಹೊಡಿಲಿಲ್ಲ, ಇದು ಮಾತ್ರ ಒಡೆದೋಯ್ತು. ಆವಾಗ ಮನೆ ಒಡೆದೋಯ್ತು. ಅದನ್ನ ನಾವು ಏನು ಮಾಡಿಸಿದ್ವಿ ಅಂದರೆ, ಇದನ್ನ ನನಗೂ ಡೌಟ್ ಇತ್ತು ವೆಲ್ಡಿಂಗ್ ಮಾಡ್ಬೋದಾ ಇದರಲ್ಲಿ ಅಂತ. ಅವಾಗ ಏನು ಮಾಡಿದ್ವಿ ಅಂದರೆ, ಹುಕ್ ವೆಲ್ಡಿಂಗ್ ರಾಡ್ನ ಕೇಳ್ಕೊ ಅಂಗಡೀಲಿ ತೊಗೊಂಬಂದ್ವಿ. ಹುಕ್ ವೆಲ್ಡಿಂಗ್ ರಾಡ್ನ ಕೆ ತೊಗೊಂಬಂದಾದ್ಮೇಲೆ ವೆಲ್ಡಿಂಗ್ ಮಾಡಿ ನೋಡಿದ್ರೆ ಕ್ಲಿಯರಾಗಿ ವೆಲ್ಡಿಂಗ್ ಆಗಿತ್ತು. ಕ್ಲಿಯರಾಗಿ ವೆಲ್ಡಿಂಗ್ ಆಗಿತ್ತು. ಮತ್ತು ಈಗ ಮತ್ತೆ ವೆಲ್ಡಿಂಗ್ ಆದಮೇಲೆ ಮತ್ತೆ ಇದು ಯಾಕೆ ಕಟ್ಟಾಗಿದೆ ಅಂದರೆ, ನೋಡ್ಬೋದು ನಾವು ಇದನ್ನು ನಿಮಗೆ ತಿಳಿಸಿ ನಮ್ಮ ಜನಗೂ ಇದು ಎಲ್ಲ ಗೊತ್ತಾಗಲಿ ಅಂತ ಕಾರಣಕ್ಕೆ ಇದನ್ನ ಕಟ್ ಮಾಡಿದ್ದೀವಿ, ಕ್ಲಿಯರಾಗಿ ಕಟ್ ಮಾಡಿದ್ದೀವಿ. ನೋಡ್ಬೋದು, ಇದು ವೆಲ್ಡಿಂಗ್ ಮಾಡಿದ್ದೀವಿ ಸ್ಟಾರ್ಟಿಂಗ್ ಫಸ್ಟೇ. ಆದರೂ ಜನಕ್ಕೆ ಇದು ವಿಷಯ ಗೊತ್ತಾಗಲಿ ಅಂತ ಇದನ್ನ ನಾವು ಮತ್ತೆ ಕಟ್ ಮಾಡಿ ಮತ್ತೆ ವೆಲ್ಡಿಂಗ್ ಮಾಡ್ತೀವಿ. ನೀವು ಕೇಳ್ಬೋದು ಇದರಲ್ಲಿ ವೆಲ್ಡಿಂಗ್ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಇದರಲ್ಲಿ ವೆಲ್ಡಿಂಗ್ ಮಾಡ್ಬೋದು. ಅದಕ್ಕೆ ಏನು ಬೇಕು ಅಂತಂದರೆ, ನಾರ್ಮಲ್ ವೆಲ್ಡಿಂಗ್ ರಾಡ್ ಆದರೆ ನಿಮಗೆ ಈ ಥರ ಕಾಣಿಸ್ತಿದೆಯಾ, ನಾರ್ಮಲ್ ವೆಲ್ಡಿಂಗ್ ಕಬ್ಬಣ ಕಟ್ ಕಬ್ಬಣ ವೆಲ್ಡ್ ಮಾಡೋಕ್ಕೆ ನೀವು ಈ ಥರ ವೈಟ್ ಕಲರ್ ವೆಲ್ಡಿಂಗ್ ರಾಡ್ನ ಯೂಸ್ ಮಾಡ್ತೀರಾ. ಅದೇ ನೀವು ಹುಕ್ ವೆಲ್ಡಿಂಗ್ ಆದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಕಾಣಿಸ್ತಿರ್ಬೋದು, ಈ ಥರ ಕಪ್ಪು ಕಲರ್ ರಾಡ್ ಬರುತ್ತೆ ನೋಡಿ ಡಿಫ್ರೆನ್ಸು. ಇದು ವೈಟುದು ಕಬ್ಬಣ ಕಟ್ ಮಾ ಕಬ್ಬಣ ವೆಲ್ಡ್ ಮಾಡೋಕ್ಕೆ, ಈ ಥರ ಬ್ಲ್ಯಾಕ್ ಬರುತ್ತಲ್ಲ ಇದು ಹುಕ್ ವೆಲ್ಡಿಂಗ್ ಮಾಡೋಕ್ಕೆ. ಈಗ ನಿಮ್ಮ ಕಣ್ಮುಂದ್ಗಡೆನೇ ನಾವು ಈ ಹುಕ್ನ ಕಬ್ಬಣದಲ್ಲೂ ಕಬ್ಬಣದ ಕಬ್ಬಣದ ವೆಲ್ಡ್ ಮಾಡ್ತೀವಲ್ಲ, ಈ ರಾಡಲ್ಲೂ ವೆಲ್ಡ್ ಮಾಡಿ ತೋರಿಸ್ತೀವಿ, ಆದರೆ ವೆಲ್ಡ್ ಆಗಲ್ಲ. ಅದೇ ಥರ ಈ ಹುಕ್ ವೆಲ್ಡ್ ಮಾಡ್ತಾರಲ್ಲ ಆ ರಾಡಲ್ಲಿ ತೋರಿಸ್ತೀವಿ, ಅವಾಗ ವೆಲ್ಡ್ ಆಗುತ್ತೆ. ಯಾಕಂದರೆ ನಿಮಗೂ ಗೊತ್ತಾಗಬೇಕು, ನಾವು ಕಬ್ಬಣದ ವೆಲ್ಡಿಂಗ್ ರಾಡಲ್ಲೇ ನಾವು ಕಬ್ಬಣ ಅಲ್ಲ ಹುಕ್ನ ವೆಲ್ಡ್ ಮಾಡ್ಬೋದು ಅಂತ ಹೇಳೋರಿಗೆ ಏನು ಅಂದರೆ, ಇವೆರಡರಲ್ಲೂ ನಿಮಗೆ ರಿವ್ಯೂ ತೋರಿಸ್ತೀವಿ. ಆದರೆ ಕಬ್ಬಣದ್ರಲ್ಲಿ ನಿಮಗೆ ವೆಲ್ಡ್ ಆಗಲ್ಲ, ಹುಕ್ ವೆಲ್ಡಿಂಗ್ ರಾಡಲ್ಲಿ ಮಾತ್ರ ವೆಲ್ಡ್ ಆಗೋದು. ಬನ್ನಿ ಇವಾಗ ಇದನ್ನ ವೆಲ್ಡಿಂಗ್ ಮಾಡೋಣ. ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಇವಾಗ ಕಾಣಿಸ್ತಿರ್ಬೋದು, ಇದು ಕಬ್ಬಣ ವೆಲ್ಡಿಂಗ್ ಮಾಡೋ ರಾಡ್. ಇದು ಇದು ಹುಕ್ ವೆಲ್ಡಿಂಗ್ ಮಾಡೋದು. ಫಸ್ಟು ಕಬ್ಬಣ ವೆಲ್ಡಿಂಗ್ ಮಾಡೋದ್ರಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ಇವಾಗ ನೋಡಿ, ನಮ್ಮದು ವೆಲ್ಡಿಂಗ್ ಮಿಷಿನ್ ಆನ್ ಆಗಿದೆ. ಈ ವೆಲ್ಡಿಂಗ್ ಮಿಷಿನ್ ಆನ್ ಆಗಿ ಇದು ಫಸ್ಟು ಅರ್ತಿಗೆ ಇಟ್ಕೋತೀವಿ. ನೆಕ್ಸ್ಟು ಈಗ ಕಬ್ಬಣ ಕಬ್ಬಣ ಮಾಡ್ತೀವಲ್ಲ, ಅದ್ರಲ್ಲಿ ಮಾಡ್ತೀವಿ. ಈಗ ಏನಾಗುತ್ತೆ ಅಂದರೆ ನೋಡ್ಬೋದು, ಇದು ಕಬ್ಬಣ ಈ ಹುಕ್ಕಿಗೆ ಕರೆಕ್ಟಾಗಿ ಅಂಟಲ್ಲ. ಕರೆಕ್ಟಾಗಿ ಅಂಟಲ್ಲ ಅಂದರೆ ಅಂಟೋದೇ ಇಲ್ಲ. ಈಗ ಫಸ್ಟ್ ಆಫ್ ಆಲ್ ಏನು ಅಂದರೆ, ಈಗ ಮಾಡ್ತಾ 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 ಅದು ಈಗ ಹುಕ್ಕಿದೆಯಲ್ಲ, ಈ ಹುಕ್ಕನ್ನೇ ತಿಂದಾಕುತ್ತೆ. ನಿಮ್ಗೆ ಕಾಣಿಸ್ಬೋದು ನೋಡಿ, ಹುಕ್ಕನ್ನೇ ಹೆಂಗೆ ತಿಂದಾಕಿದೆ, ಈ ಹುಕ್ಕನ್ನೇ ತಿಂದಾಕುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಕಬ್ಬಣ ವೆಲ್ಡಿಂಗ್ ಮಾಡೋದ್ರಲ್ಲಿ ನೀವು ಯೂಸ್ ಮಾಡಬಾರ್ದು. ಅದೇ ನಿಮಗೆ ಹುಕ್ ವೆಲ್ಡಿಂಗ್ ಮಾಡೋದಂತಲೇ ಸಿಗುತ್ತೆ, ಅದರಲ್ಲಿ ನೀವು ಯಾವತ್ತೂ ಯೂಸ್ ಮಾಡಬೇಕು. ಈಗ ನೆಕ್ಸ್ಟು ನಿಮ್ಗೆ ಕಾಣಿಸ್ತಿರ್ಬೋದು ಹುಕ್ ವೆಲ್ಡಿಂಗ್ ಮಾಡೋ ರಾಡ್ ಇದು. ಇದು ಚೆನ್ನಾಗೇ ಬರುತ್ತೆ, ಆದರೆ ನಾವು ಮೆಟೀರಿಯಲ್ಸ್ ಇಟ್ಟು ಇಟ್ಟು ಇದು ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಆದರೂ ಪರವಾಗಿಲ್ಲ, ಹುಕ್ ವೆಲ್ಡಿಂಗ್ ಮಾ ಇದ್ರ ವೆಲ್ಡಿಂಗ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ನಮ್ಮ ಹತ್ರ ಮೆಟೀರಿಯಲ್ ಇದೆ. ಅದಕ್ಕೋಸ್ಕರ ಇದನ್ನ ತೋರಿಸ್ತಾ ಇದ್ದೀವಿ
ಇದು ಬಿಗಿಯಾಗಿ
ನೋಡಿ. ಇವಾಗ ಇದು ಹುಕ್ ವೆಲ್ಡಿಂಗ್ ಮಾಡೋದು. ನಾರ್ಮಲ್ ವೆಲ್ಡಿಂಗ್ ಮಿಷಿನಲ್ಲೂ ನೀವು ಆರಾಮಾಗಿ ಹುಕ್ ವೆಲ್ಡಿಂಗ್ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಇದು ರಾಡು ಬೆಲೆ ನಿಮಗೆ ಒಂದು ಇಪ್ಪತ್ತು ರೂಪಾಯಿಗೆ ಒಂದು ರಾಡ್ ಸಿಗುತ್ತೆ. ಅದನ್ನ ಒಂದು ರಾಡಿಂದ ನೀವು ಸುಮಾರು ಹುಕ್ ವೆಲ್ಡಿಂಗ್ ಮಾಡ್ಕೋಬೋದು. ಅದಕ್ಕಿಂತ ನಿಮ್ಗೇನು ಸಮಸ್ಯೆ ಆಗಲ್ಲ. ಈ ಸಣ್ಣ ಸಣ್ಣ ಮಾಹಿತಿನೂ ನಾವು ಏನಕ್ಕೆ ತಿಳಿಸ್ಕೊಡ್ತಿದ್ದೀವಿ ಅಂದರೆ, ನಿಮ್ಮೆಲ್ಲರಿಗೂ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತು ಈ ವೆಲ್ಡಿಂಗ್ ಮಿಷಿನಿಂದ ನೀವು, ನಾವಂತೂ ಸುಮಾರು ಲೆಕ್ಕಕ್ಕಿಲ್ದಿರಷ್ಟು ಕೆಲಸ ಮಾಡಿದ್ದೀವಿ. ಇದ್ರ ಬಗ್ಗೆ ನಿಮಗೆ ರಿವ್ಯೂ ಬೇಕು, ಫಸ್ಟು ಒಂದು ರಿವ್ಯೂ ಮಾಡಿದ್ದೀವಿ. ಅವಾಗ ನಾವು ಮಾಡ್ಬೇಕಾದ್ರೆ ಅಷ್ಟೊಂದು ಕೆಲಸ ಕಲ್ತಿರಲಿಲ್ಲ. ಆದರೂ ಒಂದು ಎರಡು ಎರಡೂವರೆ ಲಕ್ಷ ಸಂಪಾದನೆ ಮಾಡಿತ್ತು ಅಷ್ಟು ಅವಾಗ ಆ ಟೈಮಲ್ಲೇ. ಇದ್ರ ಮಿಷಿನ್ದು ರಿವ್ಯೂ ನಿಮಗೆ ನಾವು ಕರೆಕ್ಟಾಗಿ ರಿವ್ಯೂ ಬೇಕು, ನಾವು ಎಷ್ಟು ಕೆಲಸ ಮಾಡಿದ್ದೀವಿ ಅಂತ ತಿಳಿಸ್ಕೊಡ್ತೀವಿ.
ಕರೆಕ್ಟಾಗಿ ಇಡಿ, ಅರ್ಥ ಆಯ್ತಲ್ಲ ಅಲ್ಲಿ. ಟೈಟಾಗಿ ಇಡಿ.
ಈ ಮಿಷಿನ್ ರಿವ್ಯೂ ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ನೋಡ್ಬೋದು ವೆಲ್ಡಿಂಗು ಎಷ್ಟು ನೀಟಾಗಿ ಆಗುತ್ತೆ ಅಂತ.
ನೋಡಿ, ಕಬ್ಬಣ ವೆಲ್ಡಿಂಗ್ ಮಾಡೋ ರಾಡಲ್ಲಿ ಎಷ್ಟು ಹಿಂಸೆ ಆಯ್ತಿತ್ತು, ಮತ್ತು ಇದನ್ನ ಹುಕ್ನೇನ ಅದು ತಿನ್ಕೋತಾ ಇತ್ತು. ಆದರೆ ಹುಕ್ ವೆಲ್ಡಿಂಗ್ ರಾಡ್ ಆದರೆ ಕರೆಕ್ಟಾಗಿ ಕ್ಲೀನಾಗಿ ವೆಲ್ಡಿಂಗ್ ಮಾಡುತ್ತೆ, ಏನು ತೊಂದರೆ ಆಗ್ದಿರಂಗೆ. ಇಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಆಗ್ತಾಯಿದೆ, ಏನೂ ತೊಂದರೆ ಆಗಲ್ಲ. ಇದರಿಂದ ಆರಾಮಾಗಿ ಹುಕ್ ವೆಲ್ಡಿಂಗ್ ಮಾಡುತ್ತೆ. ಮತ್ತು ಜಾಸ್ತಿ ಇದು ಟೈಟಾಗಿರುತ್ತೆ. ಒಬ್ಬರು ಅನ್ಕೋತೀರಾ ಈ ಮಾಮೂಲಿ ಸಿಂಗಲ್ ಸಿಂಗಲ್ ಫೇಸ್ ಇದರಲ್ಲಿ ಹುಕ್ ವೆಲ್ಡಿಂಗ್ ಮಾಡೋಕ್ಕಾಗಲ್ಲ ಅಂತ. ನಾವು ಸಿಂಗಲ್ ಫೇಸ್ ವೆಲ್ಡಿಂಗ್ ಮಿಷಿನಲ್ಲೂ ಆರಾಮಾಗಿ ಹುಕ್ ವೆಲ್ಡಿಂಗ್ ಮಾಡ್ಬೋದು. ಇದಕ್ಕೆ ಏನು ಅಂದರೆ ನಾರ್ಮಲ್ ನಿಮಗೆ ಕಬ್ಬಣ ವೆಲ್ಡಿಂಗ್ ಮಾಡೋ ರಾಡ್ಗಿಂತ ಹುಕ್ ವೆಲ್ಡಿಂಗ್ ಮಾಡೋ ರಾಡೇ ಸಿಗುತ್ತೆ. ನೀವು ಆರಾಮಾಗಿ ಇದನ್ನ ವೆಲ್ಡ್ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಇಷ್ಟದವರೆಗೂ ಇದು ಹೆಂಗೆ ವೆಲ್ಡ್ ಮಾಡೋದು, ಯಾವ ಮೆಟೀರಿಯಲ್ ಯೂಸ್ ಮಾಡಬೇಕು ವೆಲ್ಡ್ ಮಾಡೋಕ್ಕೆ, ಮತ್ತು ಇದರಲ್ಲಿ ಈ ಮಿಷಿನಲ್ಲಿ ಸಿಂಗಲ್ ಫೇಸ್ ವೆಲ್ಡಿಂಗ್ ಮಿಷಿನಲ್ಲಿ ಇದನ್ನ ವೆಲ್ಡ್ ಮಾಡ್ಬೋದಾ ಅನ್ನೋ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಆರಾಮಾಗಿ ಇದರಲ್ಲಿ ವೆಲ್ಡ್ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ ನಿಮಗೆ. ನೋಡಿ, ಇದು ಕಬ್ಬಣ, ಇದು ಕಬ್ಬಣದ ಕಬ್ಬಣ ವೆಲ್ಡ್ ಮಾಡೋದು. ಇದರಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಹುಕ್ ವೆಲ್ಡ್ ಮಾಡೋಕ್ಕಾಗಲ್ಲ. ಇದರಲ್ಲಿ ಹುಕ್ ವೆಲ್ಡ್ ಮಾಡಿದ್ರೆ ನೀವು ಹುಕ್ಕು ಮೆಲ್ಟ್ ಆಗುತ್ತೆ ಹೊರತು ಇದು ವೆಲ್ಡಿಂಗ್ ಆಗಲ್ಲ. ಅದೇ ಥರ ಇದಕ್ಕೆ ಅಂತಲೇ ಹುಕ್ ವೆಲ್ಡಿಂಗ್ ರಾಡ್ ಬರುತ್ತೆ. ಇದು ಬೆಲೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇರುತ್ತೆ. ಅದರಲ್ಲಿ ನೀವು ಆರಾಮಾಗಿ ಇದು ನೋಡಿ, ನಾವು ಇಷ್ಟು ಕ್ಲೀನಾಗಿ ಮಾಡಿದ್ದೀವಿ, ವೆಲ್ಡಿಂಗ್ ಮಾಡಿದ್ದೀವಿ, ಏನು ತೊಂದರೆ ಆಗಲ್ಲ, ಆರಾಮಾಗಿದೆ. ಬನ್ನಿ, ಇದನ್ನ ಫಸ್ಟು ಇದನ್ನ ಇದು ಮಾಡ್ತೀವಿ. ನೋಡಿ ನೋಡಿ ಈಗ ಹೊಡಿತಿದ್ರು ಏನೂ ಆಗಲ್ಲ. ಈ ವೆಲ್ಡಿಂಗು ಫುಲ್ ಟೈಟ್ ಆಗಿದೆ, ಏನು ತೊಂದರೆ ಆಗಲ್ಲ. ನಾರ್ಮಲ್ ವೇ ಏನು ಬರುತ್ತೆ ವೆಲ್ಡಿಂಗು ಅದೇ ಥರ ಇದೆ. ಒಂದು ಸಿಂಗಲ್ ಪೀಸ್ ಯಾವ ಥರ ಬರುತ್ತೆ ಆ ಥರ ಬಂದಿದೆ. ಇದರಿಂದ ಈಗ ಮತ್ತೆ ಇದನ್ನ ಫಿಕ್ಸ್ ಮಾಡೋಣ. ಫಿಕ್ಸ್ ಮಾಡಬೇಕು ಅಂದರೆ ಫಸ್ಟು ಈ ಥರ ಫಿಕ್ಸ್ ಮಾಡಿಕೊಂಡು ನೀವು ಮತ್ತೆ ರೋಟಿ ಮೇಕರ್ನ ಆರಾಮಾಗಿ ವೆಲ್ಡ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ನೋಡಿ, ಎಷ್ಟು ಅಮ್ಕಿದ್ರು ಇದೇನು ಆಗಲ್ಲ. ಮತ್ತೆ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಸಿಂಗಲ್ ಫೇಸ್ ವೆಲ್ಡಿಂಗ್ ಮಿಷಿನಿಂದ ಹುಕ್ ವೆಲ್ಡಿಂಗ್ ಮಾ ಆರಾಮಾಗಿ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಈ ವೆಲ್ಡಿಂಗ್ ಮಿಷಿನ್ದು ಮತ್ತು ಈ ರಾಡ್ದು ಲಿಂಕ್ ಹಾಕಿರ್ತೀವಿ, ಯಾರೋ ಪರ್ಚೇಸ್ ಮಾಡಬೇಕು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ.
ಬನ್ನಿ ಸಿಗ್ ಈಗ ನಿಮ್ಗೆ ಇಷ್ಟು ವೀಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಂದು ಸತಿ ಲೈಕ್ ಮಾಡಿ, ಕೆಳಗಡೆ ಹೈಪ್ ಬಟನ್ ಇದೆ ಹೈಪ್ ಮಾಡಿ, ಮತ್ತು ಕಮೆಂಟ್ ಬಾಕ್ಸು ಫ್ರೀ ಆಗಿರುತ್ತೆ. ನಿಮ್ಗೆ ಏನು ಮನ್ಸಿಗೆ ಇಷ್ಟ ಬರುತ್ತೆ ಅದು ಆರಾಮಾಗಿ ಕಮೆಂಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನಿಮ್ಗೆ ಏನಾದ್ರು ಕ್ವಶನ್ ಬೇ ಕ್ವಶನ್ಗೆ ಆನ್ಸರ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಅದಕ್ಕೆ ಆನ್ಸರ್ ಮಾಡೋಷ್ಟಕ್ಕೆ ಟ್ರೈ ಮಾಡ್ತೀವಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.